ನಮ್ಮ ಸ್ಯಾಂಡಲ್ವುಡ್ನ ಸಿನಿಮಾಗಳ ಒಂದಿಷ್ಟು ಅಪ್ಡೇಟ್ಸ್ ಇವೆ. ಏನು ಅಂತ ನೋಡೋಕೆ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮೊದಲಿಗೆ ಕಾಟೇರ ಕತೆ ಬರೆದಿರುವಂತಹ ಜಡೇಶ್ ಹಂಪಿ ಅವರ ಹೊಸ ಕತೆ ಜೊತೆಗೆ ನಿರ್ದೇಶನ ಮಾಡ್ತಿರುವಂತಹ Landlord ಸಿನಿಮಾದ ಒಂದು ಬಿಗ್ ಅಪ್ಡೇಟ್ಸ್ ಬಂದಿದೆ. ದುನಿಯಾ ವಿಜಯ್ ಅವರು ಈ ಸಿನಿಮಾದ ನಾಯಕ ನಟ. Landlord ಸಿನಿಮಾದ ಆಡಿಯೋ ರೈಟ್ಸ್ನ ಬಿಗ್ ಅಮೌಂಟ್ ಕೊಟ್ಟು ಖರೀದಿ ಮಾಡಿದ್ದಾರೆ ಆನಂದ್ ಆಡಿಯೋದವರು. ಜೊತೆಗೆ ವರಲಕ್ಷ್ಮಿ ಹಬ್ಬದ ಪ್ರಯುಕ್ತ ಒಂದು ಎನರ್ಜೆಟಿಕ್ ಪೋಸ್ಟರ್ ರಿಲೀಸ್ ಮಾಡಿ ಫ್ಯಾನ್ಸ್ಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ ಸಿನಿಮಾ ತಂಡ. ದುನಿಯಾ ವಿಜಯ್ ಅವರನ್ನ ಒಂದು ರಗಡ್ ಲುಕ್ನಲ್ಲಿ ನೋಡಬಹುದು. ಇನ್ನು ದಸರಾಗೆ ಈ ಸಿನಿಮಾವನ್ನ ರಿಲೀಸ್ ಮಾಡುವ ಸಾಧ್ಯತೆ ಇದೆ. ರಿಷಬ್ ಶೆಟ್ಟಿ ಅವರ ಕಾಂತಾರ ಸಿನಿಮಾ ಬಗ್ಗೆ ನಿಮಗೆ ಗೊತ್ತೇ ಇದೆ. ವಿಶ್ವ ಮಟ್ಟದಲ್ಲೇ ಅತಿ ದೊಡ್ಡ ಸಕ್ಸಸ್ ತಂದುಕೊಟ್ಟು ರಿಷಬ್ ಅವರನ್ನ ಡಿವೈನ್ ಸ್ಟಾರ್ ಆಗಿ ಮಾಡಿರುವಂತಹ ಸಿನಿಮಾ ಅದು. ಇವಾಗ ಕಾಂತಾರ ಚಾಪ್ಟರ್ 1 ಬರ್ತಿರೋದು ಕೂಡ ನಿಮಗೆ ಗೊತ್ತಿದೆ. ಆದರೆ ರಿಷಬ್ ಶೆಟ್ಟಿಗೆ ನಾಯಕಿ ಯಾರು ಗೊತ್ತಾ? ಎಸ್, ರುಕ್ಮಿಣಿ ವಸಂತ್ ಅವರು ಕಾಂತಾರ ಚಾಪ್ಟರ್ 1 ನಲ್ಲಿ ಕನಕಾವತಿ ಅನ್ನೋ ರೋಲ್ ಮಾಡ್ತಿದ್ದಾರೆ. ಈ ಕನಕಾವತಿ ಯಾರು, ಇದರ ಹಿಸ್ಟ್ರಿ ಏನು ಅನ್ನೋದನ್ನ ಒಂದು ಸಪರೇಟ್ ವಿಡಿಯೋ ಜೊತೆಗೆ ಬರ್ತೇನೆ. ಆದ್ರೆ ರುಕ್ಮಿಣಿ ವಸಂತ್ ಅವರು ರಾಣಿ ಲುಕ್ ನಲ್ಲಿ ಸಖತ್ತಾಗಿ ಕಾಣಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇದೇ ವರ್ಷ ಅಕ್ಟೋಬರ್ 2ಗೆ ಕಾಂತಾರ ಚಾಪ್ಟರ್ 1 ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಿದೆ. ಇನ್ನು ಕೊನೆಯದಾಗಿ ಒಂದು ಅಪ್ಡೇಟ್ಸ್, DBoss Darshan ಅವರ Devil ಸಿನಿಮಾದ ವಿಚಾರವಾಗಿ. ದರ್ಶನ್ ಪ್ರಕಾಶ್ ವೀರ್ ಕಾಂಬಿನೇಷನ್ನ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ Devil ಆದಷ್ಟು ಬೇಗ ನಿಮ್ಮ ಮುಂದೆ ಬರುವ ಎಲ್ಲ ಸಿದ್ಧತೆಗಳು ನಡೀತಿವೆ. ಇದೀಗ Devil ಸಿನಿಮಾದ ಫಸ್ಟ್ ಸಿಂಗಲ್ ರಿಲೀಸ್ ಆಗ್ತಿದೆ. ಇದ್ರೆ ನೆಮ್ಮದಿಯಾಗಿರಬೇಕು ಅನ್ನೋ ಒಂದು ಥೀಮ್ ಸಾಂಗ್ ಇದೇ 15ಗೆ ರಿಲೀಸ್ ಆಗ್ತಿದೆ. ಇನ್ನು Devil ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಕೂಡ ತುಂಬಾನೇ ಸ್ಪೀಡ್ ಆಗಿ ನಡೀತಿದೆ. ಇನ್ನು ಕೆಲವೇ ದಿನಗಳಲ್ಲಿ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗಲಿದೆ. ವೇಟ್ ಮಾಡಿ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ನಮ್ಮ ಸ್ಯಾಂಡಲ್ವುಡ್ನ ಸಿನಿಮಾಗಳ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಸ್ಟಾರ್ ವಾರ್ ಬದಿಗಿಟ್ಟು ಎಲ್ಲ ಸಿನಿಮಾಗಳಿಗೂ ಸಪೋರ್ಟ್ ಮಾಡಿ.